ಸುಸ್ತಾಗಿ ಹಿಂಗೆ ನಡ್ಕೋತಾ ಇದೆ, ಸ್ವಲ್ಪ ಅಳ್ಳಾಡ್ತಿದ್ದಕ್ಕೆ dkshivakumar ಕುಡಿದ್ಬಿಟ್ಟು ಅಳ್ಳಾಡ್ತಾವನೆ ಅಂತ ಕೂಡ ಬೇಕಾದಷ್ಟು ಮಾತಾಡಿದ್ರು. ಏನ್ ಮಧ್ಯಾಹ್ನನೇ ನಾನು ಕುಡಿಬೇಕು ಅಂತ ಏನು ಅಂತ ಚಟ ನನಗೇನಿಲ್ಲ. ಅವನು ಟೆಸ್ಟ್ ಮಾಡಿಬಿಟ್ಟು ನನಗೆ ಕೊರೋನಾ ಇದೆ ಅಂತೇಳಿ ಅವನು ಬಂದು ರಿಪೋರ್ಟ್ ಕೊಡಕ್ ಬಂದ. ಎತ್ತಿನೊಳೆ ವಿಚಾರ ಹೇಳಿದೆ, ನೀವೆಲ್ಲ ಒಂದ್ಸತಿ ಒಂದು ಟೂರ್ ಹೋಗಿ, ಎಮ್ ಎಲ್ ಎಗಳು ಬೇರೆ ಲೀಡರ್ಗಳು, ಒಂದು ಇಡೀ ಏಷ್ಯಾಲೆಲ್ಲೂ ಇಲ್ಲ, ಏಷ್ಯಾಲ್ಲಿ ನಾನು ಹೇಳ್ತಾ ಇದ್ದೀನಿ, ಆ ನಲವತ್ತ ನಾಲ್ಕು ಮೀಟರ್ ಮೇಲೆ ಎಲ್ಲ ನಾವು, ನಾನು ಸಿದ್ದರಾಮಯ್ಯನವರು ರಾಯಚೂರಲ್ಲಿ ಎಲೆಕ್ಷನ್ ಟೈಮಲ್ಲಿ ಒಂದು ತೀರ್ಮಾನ ನಾನು ಮಾಡ್ದು. ಕೆಲವು ಶಾಸಕರು, ನಮ್ಮ ರವಿ, ಕೆಲವರೆಲ್ಲ ಇದ್ರು, ಎಲ್ಲ ಕೆಲವರೆಲ್ಲ ನನ್ನ ಜೊತೆ ಇದ್ದಂಥ ಶಾಸಕರುಗಳಿದ್ರು. ಒಂದು ತೀರ್ಮಾನ ಮಾಡ್ದು, ಈ ಕಾವೇರಿ ವಿಚಾರದಲ್ಲಿ, ಮೇಕೆದಾಟು ವಿಚಾರದಲ್ಲಿ ನಮಗೆ ಆದಂಥ ಒಂದು ಮಾಹಿತಿ ಬಂತು. ಮಾಹಿತಿ ಬಂದ ಮೇಲೆ ಕೊನೆಗೆ ನಾವು ಇಲ್ಲಿಗೆ ಬಂದು ತೀರ್ಮಾನ ಮಾಡ್ದು, ಮೇಕೆದಾಟು ಪಾದಯಾತ್ರೆ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ದು. ಮಾಡಾದ್ಮೇಲೆ ಕೆಲವರೆಲ್ಲ ಕೋವಿಡ್ ಬೇರೆ ಬಂದ್ಬಿಡ್ತು. ಬಂದಂಥ ಸಂದರ್ಭದಲ್ಲಿ ಬೇಕಾದಷ್ಟು ನಡೀತು, ಎಲ್ಲ ಪ್ರಿಪ್ರೇಷನ್ ಕೂಡ ಆಗೋಯ್ತು. ಕನಕಪುರಕ್ಕೆ ಹೋಗಿದ್ದೀವಿ, ಬೆಳಗ್ಗೆ ಪ್ರಾರಂಭ ಮಾಡಬೇಕು, ಹೆಜ್ಜೆ ಹಾಕಬೇಕು. ನಮ್ಮ ನಾನು ಮುಖ್ಯಮಂತ್ರಿಗಳು ಇದನ್ನಿಟ್ಟರು ಫೋಟೋ, ನಾನು ಇದನ್ನಿಟ್ಟೆ, ಇದನ್ನೇ ಇಟ್ಟೆ ನಾನು. ಕೇಳಿದ್ರು ಪಕ್ಕದಲ್ಲಿ ನನ್ನ ಕೃಷ್ಣ ಬೈರೇಗೌಡ, ಇದು ತಪ್ಪಿಟ್ಬಿಟ್ಟಿದ್ದೀರಿ ಅಂತ. ಇಲ್ಲ, ಅವ್ರು ಹಂಗಿಟ್ಟಿರ್ಲಿ, ನಂದು ಹೋದೇ ಇದೆ. ಇದೇನಪ್ಪ ಅಂದ್ರೆ ನಮ್ಮ ಹಕ್ಕು, ನಮ್ಮ ನೀರು, ಈ ಕೈ, ಈ ಹಸ್ತ ಇದಿದೆ ಅಂತೇಳಿ ಆವತ್ತು ಕೊನೆಗೆ ನನ್ನ ಫ್ರೆಂಡ್ಸ್ ಎಲ್ಲ ಕೊಲಿಗ್ ಪಾಪ ಅವ್ರದ್ದೇ ಆದಂಥ ಅಭಿಪ್ರಾಯಗಳು, ಇಲ್ಲ ಮಾಡೋಕ್ಕಾಗಲ್ಲ, ಕ್ಯಾನ್ಸಲ್ ಮಾಡಬೇಕು, ಎಲ್ಲ ಸಿದ್ಧತೆ ಮಾಡ್ಕೊಬಿಟ್ಟಿದ್ದೀವಿ. ನಾನು ಮುಖ್ಯಮಂತ್ರಿಗಳು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೀವಿ. ಯಾರು ಕೊನೆಗೆ ನಾನು ಹೇಳಿದೆ, ಯಾರು ಬರಲಿ ಬರದೇ ಹೋಗ್ಲಿ, ನಾನು ಸಿದ್ದರಾಮಯ್ಯನವರು ಹೆಜ್ಜೆ ಹಾಕ್ತೇವೆ ಅನ್ನೋ ಒಂದು ಸಂಕಲ್ಪವನ್ನು ಮಾಡಿ ಅವತ್ತಿನ ಕಾಲದಲ್ಲಿ ಹೆಜ್ಜೆ ಹಾಕಿ ಸಂಗಮದಿಂದ ಹಿಡಿದು ಏನ್ ವಿರೋಧ ಪಾರ್ಟಿಯವರು ಕೇಸೆಲ್ಲ ಹಾಕಿದ್ರು, ಎಲ್ಲರ ಮೇಲೂ ಕೇಸ್ ಹಾಕಿದ್ರು ಕೋವಿಡ್ ಸಂದರ್ಭದಲ್ಲಿ. ಎಲ್ಲರೂ ಇನ್ನ ಕೆಲವು ಕೇಸ್ ನಡೀತಾನೆ ಇದೆ, ಆದರೂ ಕೂಡ ಮಾಡ್ದು ಮಧ್ಯದಲ್ಲಿ ನಿಲ್ಲಿಸಬೇಕಾದಂಥ ಒತ್ತಡ ಕೂಡ ದೆಹಲಿಯಿಂದನೂ ತಂದರು, ಆರೋಗ್ಯ ಪರಿಸ್ಥಿತಿ. ಆಮೇಲೆ ನನ್ನ ಬಂದವನು ಯಾವನು ಟೆಸ್ಟ್ ಮಾಡಿಬಿಟ್ಟು ನನಗೆ ಕೊರೋನಾ ಇದೆ ಅಂತೇಳಿ ಅವನು ಬಂದು ರಿಪೋರ್ಟ್ ಕೊಡಕ್ಕೆ ಬಂದ. ಅವನಿಗೇನು ಉತ್ತರ ಕೊಡಬೇಕು, ನಾನು ಆ ಉತ್ತರನೂ ಕೊಟ್ಟೆ, ಅದು ಆಯಿತು. ಕೊನೆಗೆ ನನ್ನ ಆರೋಗ್ಯನೂ ಸ್ವಲ್ಪ ಮಧ್ಯ ಕೆಟ್ಟಿತ್ತು ಆ ಸಂದರ್ಭದಲ್ಲಿ. ಆಮೇಲೆ ಸುಸ್ತಾಗಿ ಹಿಂಗೆ ನಡ್ಕೋತಾ ಇದೆ, ಸ್ವಲ್ಪ ಅಳ್ಳಾಡ್ತಿದ್ದಕ್ಕೆ dkshivakumar ಕುಡಿದ್ಬಿಟ್ಟು ಅಳ್ಳಾಡ್ತಾವನೆ ಅಂತ ಕೂಡ ಬೇಕಾದಷ್ಟು ಮಾತಾಡಿದ್ರು. ಇವಕ್ಕೆಲ್ಲ ಜಗ್ಗವನಲ್ಲ ನಾನು, ಅದು ಬೇರೆ ವಿಚಾರ, ಟೀಕೆಗಳಿಗೆಲ್ಲ ಮಾಡೋನಲ್ಲ. ಆ ಸಂದರ್ಭ ಅಲ್ಲಿ ಟರ್ನಿಂಗ್ ಹಂಗಿದೆ. ಇಡೀ ರಾತ್ರಿ ಎಲ್ಲ ಕಷ್ಟಪಟ್ಟು ಮಾಡಿ ಹೆಜ್ಜೆ ಹಾಕ್ಬೇಕಾದ್ರೆ ನಾನು ಸ್ವಲ್ಪ ಅಳ್ಳಾಡಿದ್ದೀನಿ, ನಾನು ಇಲ್ಲ ಅಂತ ಅಲ್ಲ. ಏನು ಮಧ್ಯಾಹ್ನನೇ ನಾನು ಕುಡಿಬೇಕು ಅಂತ ಏನು ಅಂತ ಚಟ ನನಗೇನಿಲ್ಲ. ಏನು ಯಾರೋ ಪಾಪ ಅವರು ಟೀಕೆ ಮಾಡ್ತಾರೆ, ಇರಲಿ ಮಾಡಲಿ, ಅದಕ್ಕೆ ಭಾಳ ಸಂತೋಷದಿಂದ ಸ್ವೀಕಾರ ಮಾಡಿದೆ. ಮಾಡಿ ಕೊನೆಗೆ ಬೆಂಗಳೂರಿಗೆ ಬಂದು ಫಸ್ಟ್ ನಿಲ್ಲಿಸ್ತು, ತಿರ್ಗಾ ಅದಾದ್ಮೇಲೆ ಇನ್ನೊಂದು ವಾರನೋ ಹತ್ತು ದಿನ ಆದ್ಮೇಲೆ ತಿರ್ಗಾ ಆ?
ರಾಮನಗರದಿಂದ ತಿರ್ಗಾ ಶುರು ಮಾಡಿಸ್ದೋ, ಶುರು ಮಾಡಿದ್ದೇವೆ, ಬಂದು ಬೆಂಗಳೂರಿಗೆ ತಲುಪಿದ್ದೇವೆ. ಯಾರಿಗೋಸ್ಕರ? ಈ ರಾಜ್ಯದ ರೈತರಿಗೋಸ್ಕರ. ನಾನು ಕೆಲವು ಸಂದರ್ಭದಲ್ಲಿ ನಾನು ಬೆಂಗಳೂರಿನಲ್ಲಿ ಮಾಡಿದೆ, ಫಸ್ಟು ಕಾವೇರಿ ಆರತಿ ಅಂತ ಮಾಡಿದೆ. ಏನು ಕೆಲವರು ಪರ ಬರೆದ್ರು, ಕೆಲವರು ವಿರೋಧ ಬರೆದ್ರು, ಕೆಲವರು ಟೀಕೆ ಮಾಡಿದ್ರು. ಈ ಮಧ್ಯದಲ್ಲಿ ಕಾವೇರಿ ಆರತಿ ಮಾಡಬೇಕು ಅಂತ ಅದೊಂದು ಘೋಷಣೆ ಮಾಡಿದೆ. ಕೆಲವರು ರೈತ ಸಂಘದವರು ಬೇಕಾದಷ್ಟು ಮಾಡಿದ್ರು, ದುಡ್ಡು ಕೂಡ ನಾನು ಇಟ್ಟೆ. ಆದರೂ ನಾನು ನನ್ನ ಅಚಲವಾದಂಥ ನಿರ್ಧಾರನ ನಾನು ಬದಲಾವಣೆ ಮಾಡೋಕ್ಕೆ ಹೋಗಲಿಲ್ಲ. ನಾನು ಎಷ್ಟೇ ಟೀಕೆ ಮಾಡಿದ್ರು ನನ್ನ ಕೆಲಸ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥನೆ ಮಾಡೋಕ್ಕೆ ಯಾರಿಗೆ ಪರ್ಮಿಷನ್ ಬೇಕು? ಪ್ರಾರ್ಥನೆ ಮಾಡೋಕ್ಕೆ ಎಲ್ಲರೂ ಅವ್ರವ್ರು ಪ್ರಾರ್ಥನೆ ಮಾಡ್ತಾರೆ. ನೀವೆಲ್ಲ ನಿಮ್ಮ ಮನೇಲಾರು ಪ್ರಾರ್ಥನೆ ಮಾಡ್ತೀರಿ. ಕೆಲವರು ದೇವಸ್ಥಾನ ರೋಡಲ್ಲಿ ಹೋಗ್ತಾ ಇರ್ತೀರಿ, ದೇವಸ್ಥಾನ ನೋಡಿದ್ರೆ ಕಾಲು ಚಪ್ಪಲಿನ ಕೆಳಗಡೆ ಕಾರಲ್ಲೇ ಬಿಟ್ಬಿಟ್ಟು ಹಿಂಗೆ ನಮಸ್ಕಾರ ಅಂತ ಹೇಳ್ತೀವಿ. ಹಂಗೆ ನನಗೆ ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ನನ್ನ ನಂಬಿಕೆ. ಆ ನಂಬಿಕೆಲೇ ನೇನೆ ನನಗೆ ತೀರ್ಪನ್ನು ಇವತ್ತು ನಮಗೆ ಸಿಕ್ಕಿದೆ. ಈಗ ನೀವು ಗುಬ್ಬಿ ನಾವು ಎತ್ತಿನೊಳೆ ವಿಚಾರ ಹೇಳಿದೆ, ನೀವೆಲ್ಲ ಒಂದ್ಸತಿ ಒಂದು ಟೂರ್ ಹೋಗಿ, ಎಮ್ ಎಲ್ ಎಗಳು ಬೇರೆ ಲೀಡರ್ಗಳು, ಒಂದು ಅಕ್ವಿಡಕ್ಟ್ ಮಾಡಿದ್ದೀವಿ ನಾವಲ್ಲಿ. ಒಂದು ಅಕ್ವಿಡಕ್ಟ್ ಇಡೀ ಏಷ್ಯಾಲೆಲ್ಲೂ ಇಲ್ಲ, ಏಷ್ಯಾಲ್ಲಿ ನಾನು ಹೇಳ್ತಾ ಇದ್ದೀನಿ. ಆ ನಲವತ್ತ ನಾಲ್ಕು ಮೀಟರ್ ಮೇಲೆ ಎಲ್ಲ ನಮ್ಮ ಇವರಿದ್ದಾರೆ, ಜಯಚಂದ್ರ ಇದ್ದಾರೆ, ಅವರು ಕೆ ಎಚ್ ಮುನಿಯಪ್ಪನವ್ರು ಬಂದಿದ್ರು, ಕರ್ಕೊಂಡು ಹೋಗಿದ್ದೆ ನಾನು. ನಲವತ್ತು ಅಂದ್ರೆ ನೂರು ಚಿಲ್ಲರೆ ಅಡಿ ಮೇಲೆ ನಲವತ್ನಾಲ್ಕು ಮೀಟ್ರು ನೂರೈವತ್ತು ಅಡಿ ಮೇಲೆ ಅದು ಹೋಗ್ತದೆ. ಆ ಪರಿಸರ, ಆ ವ್ಯೂ, ಅದು ನೋಡಿದ್ರೆ ಎಷ್ಟು ಸಿನಿಮಾ ತೆಗಿತಾರೋ ಗೊತ್ತಿಲ್ಲ ಅದನ್ನ. ಹತ್ತುವರೆ ಕಿಲೋಮೀಟ್ರು ಆ ರೀತಿ ಬರೀ ಕುಡಿಯೋ ನೀರು ಗೊತ್ತಾರೆ ತರ್ಲಿಕ್ಕೋಸ್ಕರ ಮಾಡಿದ್ದೇವೆ. ಮೊನ್ನೆ ಮುಖ್ಯಮಂತ್ರಿಗಳು ನನಗೆ ಆದೇಶ ಕೊಟ್ಟರು, ಫಸ್ಟು ಈ ಕುಡಿಯೋ ನೀರಿನ ಬಗ್ಗೆ ನಾವು ಕೊಡೋಣ, ಮಿಕ್ಕಿದ್ದು ಕೆರೆ ತುಂಬಿಸೋದೆಲ್ಲ later will take a decision ಅಂತ ಕೂಡ ನಾವು ತೀರ್ಮಾನ ಮಾಡಿದ್ದೇವೆ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.